ಧನ್ಯವಾದ. ಬಯಸಬೇಕಾಗಿ ವಿನಂತಿ. ಔರಾದ್ ತಾಲೂಕ ಆ ಔರಾದ್ ತಾಲೂಕ ಫಸ್ಟ್ ಅಧ್ಯಕ್ಷರು, ಔರಾದ್ ತಾಲೂಕು ಅಧ್ಯಕ್ಷರಿಗೆ ರಾಜಪ್ಪ ಜಗಡೆ ಅವರು ಅಂತ ನೇಮಕ. ಆತ್ಮೀಯವಾಗಿ ಸ್ವಾಗತ ಬಯಸಬೇಕಂತ. ಧನ್ಯವಾದಗಳು ರಾಜಪ್ಪ ಜಗಡೆ ಅವರಿಗೆ. ಅದೇ ತರ ಇವರು ಬಂಡ ಸಮಾಜ ಸರ್ ಜಾಕೀರ್ ಹುಸೇನ್ ಸರ್ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಬೇಕು. ವೇದ ಮೇಡಮ್ ಅವರಿಗೆ ಸನ್ಮಾನ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಿ. ವಿನಂತಿ. ಜಾಕೀರ್
ಹಿಂದೆ ಕಣ.
ಸಾರ್ ಸಾರ್ ಹಾರ್ ಹಾರ್ ಅಂದೆ, ಹಾರ್ ಅಂದೆ, ಏಕ್ ಹಾರ್ ಹಾರ್ ಬಂದಿಲ್ಲ.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಶ್ರೀ ರಾಮ್ವಿಲಾಸ್ ಪಾಸ್ವಾನ್ಜಿಯವರನ್ನು ನೆನಸ್ ನೆನಪಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿರಾಗ್ ಪಾಸ್ವಾನ್ಜಿಯವರ ಅವನ ಆದರ್ಶ ತತ್ವ ಅದರ ಪಾರ್ಟಿಯ ಪೂರಕವಾಗಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿ ಬೀದರ್ನಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮ ನಾಗಶೆಟ್ಟಿ ಪಾಟೀಲ್ರವರನ್ನ ಮತ್ತು ಜಿಲ್ಲಾಧ್ಯಕ್ಷರನ್ನಾಗಿ ರಾಕೇಶ್ ಕುಲಕರ್ಣಿ ಅವರನ್ನ ಆಯ್ಕೆ ಮಾಡಲಾಯಿತು. ಈಗ ಹದಿನೈದು ದಿನದಲ್ಲೇ ಅವ್ರಿಗೆ ಆದೇಶವನ್ನು ನೀಡಿದ್ವಿ. ಈ ನಿಟ್ಟಿನಲ್ಲಿ ಹದಿನೈದು ದಿನದಲ್ಲೇ ಅವರು ಒಂದು ಜಿಲ್ಲಾ ಕಚೇರಿಯನ್ನ ಉದ್ಘಾಟನೆಗೆ ಈ ಸಮಾರಂಭಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿ ತಾವು ಬರಬೇಕು ಅಂತ ಕೇಳ್ಕೊಂಡಾಗ ನಾವು ಬಂದಿದ್ವಿ. ಇವತ್ತು ಬಹಳ ಅತ್ಯುನ್ನತವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಲಾಯಿತು. ನಾನು ಅವ್ರಿಗೆ ಆದೇಶ ನೀಡಿದ್ದಿಷ್ಟೇ, ಬೀದರ್ ಜಿಲ್ಲೆಯಲ್ಲಿ ಏನು ಇಲ್ಲಿ ಎಲ್ಲ ಜಾತಿ ವರ್ಗ ಸಮುದಾಯ ಎಲ್ಲ ಎಲ್ಲ ಸಮುದಾಯಗಳು ಕೂಡ ಸೇರ್ಕೊಂಡು ಇವತ್ತೇನು ನಮ್ಮ ಪಾರ್ಟಿಯ ನಿಲುವೇನಿದೆ, ಈ ಕತ್ತಲೆಲಿರ್ತಕ್ಕಂಥ ಜನಗಳನ್ನ ಬೆಳಕಿಗೆ ತರ್ತಕ್ಕಂಥ ಒಂದು ವಿಚಾರ ಆಗಬೇಕು. ಪಾಸ್ವಾನ್ಜಿ ಅವರದ ದೊಡ್ಡ ಆಶೆ ಅದೇ ಅದಾಗಿತ್ತು. ಅವ್ರ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ನೀವೆಲ್ಲರೂ ಕೂಡ ಪಾರ್ಟಿ ಕಟ್ಟುವ ಕಟ್ಟೋ ಕಡೆ ಕಟ್ಟೋ ಕಡೆ ಗಮನ ಕೊಡಬೇಕು. ತದನಂತರ ಆ ಇಲ್ಲಿ ಈ ನಮ್ಮ ಪಾರ್ಟಿಲಿ ಅಧಿಕಾರ ಸಿಗಲಿ ಸಿಗದೇ ಇರಲಿ, ಬಟ್ ಆದರೆ ಪಾರ್ಟಿಸಿಪೇಟ್ ಇರಲೇಬೇಕು. ಇಲ್ಲಿ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಮತ್ತು ಇಲ್ಲಿ ಉಳಿದಂಥ ಎಲ್ಲ ಎಲೆಕ್ಷನಲ್ಲೂ ಕೂಡ ನಮ್ಮ ಪಾರ್ಟಿ ಸ್ಪರ್ಧೆ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗೇನು ನಾಗಶೆಟ್ಟಿ ಪಾ ನಾಗಶೆಟ್ಟಿ ಪಾಟೀಲ್ರವರು ಈಗ ನಮಗೆ ಗಮನಕ್ಕೆ ತಗೊಂಬಂದರು. ಆ ಅದಕ್ಕೆ ನಾವು ಪೂರಕವಾಗಿ ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ ಅವ್ರಿಗೆ ಸಂಪೂರ್ಣ ಅಧಿಕಾರವನ್ನು ಅವ್ರಿಗೆ ನೀಡಿರ್ತೀನಿ. ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕಾಂಪ್ರಮೈಸ್ ಆಗೋ ಮಟ್ಟದಲ್ಲೇ ಇಲ್ಲ. ನಮ್ಮ ಲೋಕ್ ಜನಶಕ್ತಿ ಪಾರ್ಟಿನ ಇಲ್ಲಿ ಬೆಳೆಸುವಂಥ ಕೆಲಸ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಮಾಡಬೇಕು. ಜಿಲ್ಲಾಧ್ಯಕ್ಷರಾಗಿ ಅವ್ರ ಜವಾಬ್ದಾರಿಯನ್ನು ಅವ್ರು ಮಾಡಬೇಕು. ಈ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರು ಇವತ್ತೇನು ನಮ್ಮ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಆದರ್ಶದಲ್ಲಿ, ಅವ್ರ ತತ್ವದಲ್ಲಿ, ಅವ್ರ ಸಿದ್ಧಾಂತದಲ್ಲಿ ನಮ್ಮ ಪಾರ್ಟಿಯ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ಥರದ ಒಂದು ಖಿನ್ನತೆ ಬರದೇ ರೀತಿಯಲ್ಲಿ ಪಾರ್ಟಿಯನ್ನು ಬೆಳೆಸ್ಕೊಂಡು ಹೋಗಿ ಅಂತಕ್ಕಂಥ ಒಂದು ಮಾತನ್ನು ಅವಳಿಗೆ ಹೇಳ ಹೇಳಾಯ್ತು. ಆಗ ಅದೇ ರೀತಿಯಲ್ಲಿ ಒಬ್ಬರು ಹಿರಿ ಮನುಷ್ಯರಿದ್ದಾರೆ, ಹಿರೀಕರಿದ್ದಾರೆ ನಾಗಶೆಟ್ಟಿ ಪಾಟೀಲ್ರವರು. ಅವ್ರಿಗೆ ನಾವು ಯಾವತ್ತೂ ಕೂಡ ಅವ್ರಿಗೆ ಅವ್ರನ್ನ ಒಂದು ಒಳ್ಳೆ ಉನ್ನತವಾದ ಸ್ಥಾನದಲ್ಲೇ ನಾವು ನೋಡ್ತೀವಿ ಹೊರತು ಬೇರೆ ರೀತಿ ನೋಡಲ್ಲ. ನಾವು ಸಣ್ಣವರಾದರೂ ಕೂಡ ನಾವು ಅವರ ಗೈಡೆನ್ಸ್ ತಗೊಳ್ತೀವಿ, ಅವರ ಮಾರ್ಗದರ್ಶನದಲ್ಲಿ ಇದ್ದಿರ್ತೀರಿ. ಆ ರಾಜ್ಯದ ರಾಜ್ಯ ಉಪಾಧ್ಯಕ್ಷರಾಗಿ ಅವ್ರನ್ನ ನಾವು ಆಯ್ಕೆ ಮಾಡಲಾಯಿತು. ಮಾಡಿದಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರಿಂದ ನಮ್ಮ ವೇದಾವತಿಯವರಾಗಿರ್ಬೋದು, ನಮ್ಮ ಜಿ ಜಾಕೀರ್ ಹುಸೇನ್ಜಿ ಆಗಿರ್ಬೋದು, ರೇಷ್ಮಾ ಬಾನು ಆಗಿರ್ಬೋದು, ಲಕ್ಷ್ಮಿ ಅವರಾಗಿರ್ಬೋದು, ನಮ್ಮ ಕೃಷ್ಣರವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಅವರು ಬರಮಾ ಬರ್ಕೊಂಡು ಬರಮಾಡ್ಕೊಂಡಿರ್ತಕ್ಕಂಥ ರೀತಿ ಇಲ್ಲಿ ಬ ಬಸವಣ್ಣವರು ಹುಟ್ಟಿದಂಥ ನಾಡಿನಲ್ಲಿ ಬಸವಣ್ಣವ್ರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ಈ ಕಚೇರಿಯ ಉದ್ಘಾಟನೆ ಮಾಡಿದ್ವಿ. ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಇದೇ ರೀತಿ ಇನ್ನು ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲೂ ಕೂಡ ಕವರ್ ಆಗಿದೆ. ಈ ಬೀದರ್ ಜಿಲ್ಲೆ ಒಂದು ಬಾರ್ಡರ್ ಆಗಿರೋದ್ರಿಂದ ನಾವು ಸ್ವಲ್ಪ ತಡವಾಗಿ ಎಂಟ್ರಿ ಆಗ್ತಾ ಇದ್ದೀವಿ. ಹಾಗಾಗಿ ಬೀದರಿಂದ ಚಾಮರಾಜನಗರದವರೆಗೂ ಕೂಡ ಎಲ್ಲ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರಿದ್ದಾರೆ. ಮತ್ತೆ ಪರ್ಯಾಯವಾಗಿ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯೂ ಕೂಡ ಆ ಇದಕ್ಕೆ ಪರ್ಯಾಯವಾಗಿ ಪೂರಕವಾಗಿ ಲೋಕ ಜನಶಕ್ತಿ ಪಾರ್ಟಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದ್ರಿಂದ ಪಾಸ್ವಾನ್ಜಿ ಸಾಹೇಬ್ರವರ ಆಶಯದಂತೆ ಇವತ್ತು ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ಕೊಡಬೇಕು ಅಂತಕ್ಕಂಥ ಒಂದು ದೊಡ್ಡ ಮಹದಾಸೆ ಇಟ್ಕೊಂಡು
संविधान को मानते हैं।
ಆ ಒದಗಿಸ್ಕೊಟ್ಟೋ ನಿಟ್ಟಿನಲ್ಲಿ ಇವತ್ತು ಈ ಸಮಾಜದಲ್ಲಿ ಏನಾಗಬೇಕು, ಏನು ಬಿಡಬೇಕು, ಆ ಕಟ್ಟೆ ಕಡೆಯವರೆಗೂ ನಾವೇನು ಸಿಗ್ಬೇಕು ಅವ್ರಿಗೆ, ಮೂಲಭೂತ ಸೌಕರ್ಯದಲ್ಲಿ ಯಾವುದು ಖಿನ್ನತೆ ಒಂದು ಉಂಟಾಗಿದೆ ಅವ್ರಿಗೆ, ಯಾವುದು ತಲುಪ್ತಾ ಇಲ್ಲ, ಯಾವ್ದು ಸಿಗ್ತಾ ಇಲ್ಲ, ಆ ಕೆಲಸವನ್ನ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ರಾಮವಿಲಾಸ್ ಇವು ಎಲ್ಲವೂ ಕೂಡ ಜೊತೆಗೆ ಸೇರ್ಕೊಂಡು ಮಾಡ್ಕೊಂತ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ತಿಳಿಸಿ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಈ ಬೀದರ್ನಲ್ಲಿ ಆ ಕಾರ್ಯಕ್ರಮಗಳಿಂದ ವೃದ್ಧಿ ಆಗಲಿ, ಯಾವುದೇ ಕಾರಣಕ್ಕೂ ನಿಲ್ಲೋದು ಬೇಡ. ಇಲ್ಲಿ ನೀವು ಒಂದು ವಾಯ್ಸ್ ಮಾಡಿದ್ರೆ ಪಾರ್ಲಿಮೆಂಟ್ ಕಟ್ಟ ಕೇಳಿಸ್ಬೇಕು, ಆ ಮಟ್ಟದಲ್ಲಿ ಈ ಪಾರ್ಟಿ ಇಲ್ಲಿ ಬೆಳೀಲಿ ಅಂತಕ್ಕಂಥ ಒಂದು ಆಸೆ ಇಟ್ಕೊಂಡೀಗ ನಮ್ಮ ನಾಗಶೆಟ್ಟಿ ಪಾಟೀಲರು ಮತ್ತೆ ರಾಕೇಶ್ ಕುಲಕರ್ಣಿ ಅವ್ರನ್ನ ಇವತ್ತು ಏನು ಅಧಿಕಾರ ನೀಡಿದ್ದೀವಿ. ಆ ನೀಡಿರೋ ನಿಟ್ಟಿನಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಪಾರ್ಟಿ ಮೆಂಬರ್ಶಿಪ್ ಆಗಿರಲಿ, ಕೇಡರಿಂಗ್ ಆಗಿರಲಿ, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ನೀವು ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಇರಿ. ಸ ಸಾ ಇಲ್ಲೇನು ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯದಂತೆ ಅವರ ನಡೆದು ಬಂದ ಹಾದಿಯಲ್ಲಿ ನಾವು ಕೂಡ ಎಷ್ಟು ನಾವು ಈ ಪಾರ್ಟಿನೂ ಕೂಡ ಕಟ್ಕೋಣ ಅಂತ ಹೋಗುವಂಥ ಕೆಲಸ ಈ ಪಾರ್ಟಿಯಿಂದ ನೀವು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮುಂಬರುವ ದಿನಗಳಲ್ಲಿ ತಮ್ಮ ಏನು ಲೋಕ ಜನಶಕ್ತಿ ಏನು ಪಕ್ಷ ಇದೆ ಸರ್, ಅದು ಮುಂಬರುವ ದಿನಗಳಲ್ಲಿ ಯಾವ ಸ್ಥಾನದಲ್ಲಿ ಹೋಗಬಹುದು ಸರ್?
ಮುಂಬರುವ ಮುಂಬರುವ ದಿನಗಳಲ್ಲಿ ಲೋಕ ಜನಶಕ್ತಿ ಪಾರ್ಟಿ ಈಗ ಯಾವುದೋ ಒಂದು ಪಾರ್ಟಿಗೆ ಮರ್ಜಿ ಆಗ್ತಿದೆ ಅನ್ನೋದು ಒಂದು ಹಿನ್ನೆಲೆ ಬಿಟ್ಟರೆ ಇನ್ನು ಬೇರೆ ಯಾವುದೇ ನಿರ್ಧಾರನೂ ಕೂಡ ಸಿಂಗಲ್ ಡಿಸಿಷನ್ ತಗೊಂತ ತಗೊಳೋದಕ್ಕೆ ಇಷ್ಟಪಡ್ತದೆ. ಅದಾದ ನಂತರ ಇವತ್ತೇನು ಚಿರಾಗ್ ಸಾಹೇಬರು ಪಾರ್ಟಿಯನ್ನು ಅಲ್ಲಿ ಏನು ಕೇಂದ್ರದಲ್ಲಿ ಅವರು ರಾಜಿ ಮಾಡ್ಕೊಂಡು ಅಲಯನ್ಸ್ ಮಾಡ್ಕೊಂಡು ಐದು ಸೀಟು ಬಿಹಾರದಲ್ಲಿ ಎಂ ಪಿ ಗೆದ್ದರು. ಆ ಗೆದ್ದಿರೋ ನಿಟ್ಟಿನಲ್ಲಿ ಕರ್ನಾಟಕದಲ್ಲೂ ಕೂಡ ಅಂಥ ಒಂದು ಸ್ಥಿತಿ ಒದಗಿ ಬಂದರೆ ಅದರಲ್ಲಿ ಎರಡೊಂದು ಮಾತಿಲ್ಲ. ನಮ್ಮ ನಾಗಶೆಟ್ಟಿ ಪಾಟೀಲ್ ಸಾಹೇಬರು ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೇಪಬಲ್, ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟು ಸೀಟನ್ನು ಯಾವುದೇ ರೀತಿಗೆ ಹಂಚ್ಕೊಂಡ್ರು ಕೂಡ ಕೊಡಬೇಕಾಗ್ತದೆ. ಬಟ್ ನಮ್ಮದು ಸ್ವಾಭಿಮಾನವಾಗಿರ್ತಕ್ಕಂಥ ಪಕ್ಷ, ನಾವು ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಶಾಮೀಲ್ ಆಗಲ್ಲ ಅಂತಲೇ ನಮ್ಮ ವಾದ. ಆದರೆ ಅನಿವಾರ್ಯ ಕಾರಣ ಏನಾದರೂ ಬಂತು ಅಂದರೆ, ಹೈಕಮಾಂಡ್ ಏನಾದ್ರು ಡಿಸಿಷನ್ ತಗೊಂಡ್ರು ಅಂತಂದರೆ ನಮಗೇ ಆದಂಥ ಒಂದು ಬದ್ಧತೆಗಳಿರ್ತವೆ. ನಮಗೆ ಆದಂಥ ಸೀಟ್ಗಳನ್ನ ಕೊಟ್ಟರೆ ಅದು ಹಂಗಾಗ್ತದೆ. ಆಗೋ ನಿಟ್ಟಲ್ಲಿ ನಾವು ಕೆಲಸ ಮಾಡೋದಲ್ಲ. ನಾವು ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ದುಡಿತೀವಿ, ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಕ್ಯಾಂಡಿಡೇಟನ್ನು ಹಾಕಿ ಹಾಕ್ತೀವಿ ಅಂತಕ್ಕಂಥ ಮಹದಾಂಶ ಇಟ್ಕೊಂಡೆ ನಾವು ಪಾರ್ಟಿಯನ್ನು ಬೆಳೆಸ್ತೀವಿ.
ಸರ್, ಸಾಮಾನ್ಯವಾಗಿ ಸಾಮಾಜಿಕರ ಒಂದು ಕುಂದುಕೊರತೆ ಬಗ್ಗೆ ಏನಂದ್ರೆ ಸರ್, ಪ್ರತಿಯೊಂದು ಈಗ ಇವಾಗಿನ ಮೂಮೆಂಟ್ನಲ್ಲಿ ಸರ್ ಜಾಸ್ತಿ ಪಕ್ಷಗಳು ಹುಟ್ಟಾಗಿದೆ ಸರ್. ಜನರಿಗೆ ತುಂಬಾನೇ ಆಶ್ವಾಸನೆ ಕೊಡ್ತಾ ಇದ್ದಾರೆ ಸರ್, ನಾವು ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂದ್ಬಿಟ್ಟು. ಒಂದ್ ವೇಳೆ ಸರ್ ತಮ್ಮ ಅಧಿಕಾರ ಬಂದ್ರೆ ಜನರ ಜೊತೆ ಇರ್ತೀರಾ, ಅಧಿಕಾರ ಬರಲು ಜನರ ಜೊತೆ ಇರ್ತೀರಾ ಸರ್?
ಅಧಿಕಾರ ಬಂದರೂ ಇರ್ತೀನಿ, ಬರಲಿಲ್ಲ ಅಂದರೂ ಇರ್ತೀವಿ. ನಮಗೆ ಏನು ಜನರ ಜನಸ ಮತದಾರ ಬಂಧುಗಳಿಗೆ, ಜನಸಾಮಾನ್ಯರಿಗೆ ಅವ್ರಿಗೆ ಸಿಗೋಂಥ ಒಂದು ಮೂಲಭೂತ ಸೌಕರ್ಯ ಸಿಗಬೇಕು. ನಾನು ಬಾಲ್ಯಾವಸ್ಥೆಯಿಂದಲೂ ಕೂಡ ಆ ಹೋರಾಟದಲ್ಲಿ ಬಂದಿರೋದ್ರಿಂದ ನಮ್ಮ ಪಾಟೀಲರು ಕೂಡ ಅದೇ ರೈತ ಚಳುವಳಿಗಳು, ಕನ್ನಡಪರ ಚಳುವಳಿಗಳು ಎಲ್ಲವೂ ಇದೇ ಕಾರ್ಮಿಕರ ಚಳುವಳಿಗಳು ಇದರಲ್ಲೇ ಭಾಗವಹಿಸಿರೋದ್ರಿಂದ ನಮಗೆ ಸುಖ ದುಃಖ ದುಮ್ಮಾನೆಗಳು, ಬಡವ್ರ ಕಷ್ಟ ಏನು ಎಲ್ಲವೂ ಕೂಡ ನಮ್ಗೆ ಅರಿವಿದೆ. ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೀವಿ. Thank you. Thank you.